ಸೋಮವಾರಪೇಟೆ ತಾಲೂಕಿನ ಐತಿಹಾಸಿಕ ಹಿನ್ನೆಲೆಯುಳ್ಳ ದೊಡ್ಡಮಲ್ತೆ ಗ್ರಾಮದ ಹೊನ್ನಮ್ಮನ ಕೆರೆ ಜಾತ್ರೋತ್ಸವ ಹಾಗೂ ಬಾಗಿನ ಅರ್ಪಣಾ ಕಾರ್ಯಕ್ರಮ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಮಂಗಳವಾರ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಹೊನ್ನಮ್ಮನ ಕೆರೆಯ ದಡದಲ್ಲಿರುವ ಹೊನ್ನಮ್ಮ ತಾಯಿ, ಬಸವೇಶ್ವರ ಹಾಗೂ ಗಣಪತಿ ದೇವಾಲಯದಲ್ಲಿ ಬೆಳಗ್ಗಿನಿಂದಲೇ ಗ್ರಾಮಸ್ಥರು ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಮನೆಯಿಂದ ಪೂಜಿಸಿ ತಂದ ಬಾಗಿನವನ್ನು ಬಂಗಾರದ ಕಟ್ಟೆಯ ಮೇಲಿಟ್ಟು ಹೊನ್ನಮ್ಮ ತಾಯಿಗೆ ಪೂಜೆ ಸಲ್ಲಿಸಿದರು. ಬಿದಿರಿನಿಂದ ಹೆಣೆದ ಮೊರದಲ್ಲಿ ಅರಶಿಣ, ಕುಂಕುಮ, ಬಿಚ್ಚೋಲೆ, ರವಿಕೆ ಕಣ, ಕನ್ನಡಿ, ಬಾಚಣಿಗೆ, ಬಳೆ, ಗೌರಿ ಹೂ, ತೆಂಗಿನಕಾಯಿ, ಫಲತಾಂಬೂಲಗಳನ್ನೊಳಗೊಂಡ ಬಾಗಿನವನ್ನು ಹೊನ್ನಮ್ಮ ತಾಯಿಯ ಕುಟುಂಬಸ್ಥರು ಕೆರೆಗೆ ಅರ್ಪಿಸಿದರು. ಶಾಸಕ ಮಂತರ್ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ದೊಡ್ಡಮಳ್ತೆ ಗ್ರಾಮಾಭಿವೃದ್ಧಿ ಮಂಡಳಿ ಅಧ್ಯಕ್ಷ ಚಂದ್ರಶೇಖರ್, ದೊಡ್ಡಮಳ್ತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೋಪಾಲಕೃಷ್ಣ, ಪ್ರಮುಖರಾದ H R Suresh, K M Lokesh, B B Satish, B J Deepak ಮತ್ತಿತರರು ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು. ಸಾವಿರಾರು ವರ್ಷಗಳ ಇತಿಹಾಸವಿರುವ ಈ ಕ್ಷೇತ್ರದಲ್ಲಿ ಗ್ರಾಮಸ್ಥರು ಶ್ರದ್ಧಾಭಕ್ತಿಯಿಂದ ಜಾತ್ರೋತ್ಸವ ಆಚರಿಸುತ್ತಿರುವುದು ಶ್ಲಾಘನೀಯವೆಂದು ಶಾಸಕ ಮಂತರ್ಗೌಡ ಹೇಳಿದರು. ಹೊನ್ನಮ್ಮನ ಕೆರೆ ವಿಶಾಲವಾಗಿರೋದ್ರಿಂದ ಪ್ರತಿದಿನ ಬೋಟಿಂಗ್ಗೆ ವ್ಯವಸ್ಥೆ ಮಾಡಲಾಗುವುದು. ಹೊನ್ನಮ್ಮನ ಕೆರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಪ್ರಸಕ್ತ ವರ್ಷ ವಿಶೇಷ ಅನುದಾನದಲ್ಲಿ ಐವತ್ತು ಲಕ್ಷ ರೂಪಾಯಿ ನೀಡಲಾಗುವುದು ಎಂದು ಶಾಸಕರು ಭರವಸೆ ನೀಡಿದರು.
ಹೊನ್ನಮ್ಮನ ಕೆರೆಯಲ್ಲಿ ವರ್ಷ ವರ್ಷ ಅದ್ಭುತವಾಗಿ ನಮ್ಮ ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಮೊದಲನೇ ಬಾರಿ ಮದುವೆ ಆಗಿರೋಂಥ ದಂಪತಿಗಳು ಬಂದು ಜೊತೇಲಿ ಸೇರಿಕೊಂಡು ಬಾಗಿನ ಬಿಡೋಕ್ಕೆ ಒಂದು ಅದೃಷ್ಟ ಈ ಭಾಗಕ್ಕೆ. ನೀವು ಹೇಳ್ದಂಗೆ ಹೊನ್ನಮ್ಮ ತಾಯಿ ನಿರಂತರವಾಗಿ ನಮ್ಮನ್ನೆಲ್ಲರೂ ಕಾಪಾಡು ಮಾ ಕಾಪಾಡು ಮಾಡ್ಕೊಂಡು ಬರ್ತಾಯಿದ್ದಾರೆ. ಆ ಆ ವಿಚಾರದಲ್ಲಿ ವಿಶೇಷವಾಗಿ ಊರಿನ ಅಧ್ಯಕ್ಷರು ಪ್ಲಸ್ ಗ್ರಾಮದ ಎಲ್ಲ ಹಿರಿಯವರು ಅದ್ಭುತವಾಗಿ ಈ ಸಲ ಆಯೋಜನೆ ಮಾಡೋರೆ. ನೀವು ಹೇಳ್ದಂಗೆ ನಮ್ಮ ಅದೃಷ್ಟಕ್ಕೆ ಮಳೆನೂ ಇವತ್ತು ಬಿಡುಗಡೆ ಕೊಟ್ಟೈತೆ. ಆ ವಿಚಾರದಲ್ಲಿ ಸಾವಿರ ಸಾವಿರ ಭಕ್ತಾದಿಗಳು ಬಂದು ಇವತ್ತು ಈ ಎರಡು ಮೂರು ದೇವರು ಹೊನ್ನಮ್ಮನ ತಾಯಿ ಪ್ಲಸ್ ನಮ್ಮ ಏರಿ ಮೇಲೆ ಏರಿ ಬಸವ ಏರಿ ಮೇಲೆ ಬಸವಣ್ಣ ಏನು ಆಮೇಲೆ ಗಣಪತಿ ದೇವ್ರನ್ನ ನಿರಂತರವಾಗಿ ಈ ಭಾಗದಲ್ಲಿ ಎಲ್ಲನೂ ರಕ್ಷಣೆ ಮಾಡ್ಕೊಂಡು ಬರ್ತಾರೆ. ವಿಶೇಷ ಅಂತಂದರೆ ಇದೊಂದು ಪವಿತ್ರ ಅಂತ ಜಾಗ, ಹೊನ್ನಮ್ಮನ ಕೆರೆ ಇರ್ಬೋದು ಪ್ಲಸ್ ಆ ದೇವಸ್ಥಾನ ಇರ್ಬೋದು. ಊರವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕೆರೆನ ಪ್ಲಸ್ ಈ ಈ ಈ ಪರಿಸರನ ಕಾಪಾಡ್ಕೊಂಡು ಬಂದಿದ್ದಾರೆ. ಆ ವಿಚಾರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಭಾಗದಲ್ಲಿ ವರ್ಷಕ್ಕೆ ಒಂದು ದಿವಸ ಇವತ್ತು ಹಬ್ಬ ಆಗುತ್ತೆ. ಪ್ಲಸ್ ಮಾತ್ರ ನಿರಂತರವಾಗಿ ಪ್ರವಾಸೋದ್ಯಮಗಳು ನಿರಂತರವಾಗಿ ಬಂದು ಈ ಪವಿತ್ರ ಜಾಗ ನೋಡ್ಕೊಂಡು ಬರ್ತಾ ಇದ್ದಾರೆ. ಆ ವಿಚಾರದಲ್ಲಿ ಈ ಭಾಗದಲ್ಲಿ ನನಗೆ ಗೊತ್ತಿರಂಗೆ ಒಂದು ಐವತ್ತು ಲಕ್ಷ ರೂಪಾಯಿ ಕಾಮಗಾರಿ, ಒಂದು ಟಾಯ್ಲೆಟ್ ರೂಮ್ ಇರ್ಬೋದು ಪ್ಲಸ್ ಒಂದು ಈ ಕಿಚನ್ನು ಕಿಚನ್ನು ಆಮೇಲೆ ಕುಡಿಯೋ ನೀರು ವ್ಯವಸ್ಥೆಗೆ ಮಾಡಬೇಕು. ಇತ್ತೀಚೆಗೆ ಸ್ವಲ್ಪ ಮಳೆ ಜಾಸ್ತಿ ಆಗಿರೋದ್ರಿಂದ ಇದೊಂದು ತಡೆಗೋಡೆ ಒಂದು ಸ್ವಲ್ಪ ಬಿರುಕು ಬಿಟ್ಟಿದೆ. ಅದು ಈ ವರ್ಷ ಆ ಕಾಮಗಾರಿಗೆ ಸೇರಿಸ್ಕೊಂಡು ಈ ಭಾಗಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಒಳ್ಳೆ ರೀತಿಯಲ್ಲಿ ಮಾಡ್ಕೊಬೇಕು ಅಂತ.
ಕೊಡಗಿನಲ್ಲಿರುವ ಅತಿ ದೊಡ್ಡ ಕೆರೆಯಾಗಿರುವ ಹೊನ್ನಮ್ಮನ ಕೆರೆಯು ಧಾರ್ಮಿಕ ತಾಣವೂ ಹೌದು. ಈ ಕೆರೆಯ ಹಿಂದೆ ಹೊನ್ನಮ್ಮ ಎನ್ನುವ ಮಹಿಳೆಯ ತ್ಯಾಗದ ಕಥೆಯಿದೆ. ಈ ಊರಿಗಾಗಿ ಹೊನ್ನಮ್ಮ ಪ್ರಾಣತ್ಯಾಗ ಮಾಡಿದಳು. ಆಕೆಯ ಬಲಿದಾನದ ಗುರುತಿಗಾಗಿ ಆ ಕೆರೆಯ ಬದಿಯಲ್ಲಿ ಆಕೆಗೆ ಒಂದು ಗುಡಿಯನ್ನು ನಿರ್ಮಿಸಲಾಗಿದೆ. ಆ ಗುಡಿ ಈಗ ಸ್ವರ್ಣಗೌರಿ ಕ್ಷೇತ್ರವಾಗಿದೆ.